ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ. ಓಂ ಶ್ರೀ ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ನನ್ನ ಅನೇಕ ವೀಕ್ಷಕರು, ಗುರುಗಳೇ, ಇಬ್ಬರು ವ್ಯಕ್ತಿಗಳ ನಡುವೆ ಹೊಂದಾಣಿಕೆ ಬೆಳೆಯಲು ದಂಪತಿಗಳ ನಡುವೆ ಆಗಿರಬಹುದು, ಪ್ರೇಮಿಗಳ ನಡುವೆ ಆಗಿರಬಹುದು, ಅಥವಾ ನಿಮ್ಮ ಆತ್ಮೀಯ ಸ್ನೇಹಿತರೊಂದಿಗೆ ಆಗಲಿ, ಯಾವುದೇ ಭಿನ್ನಾಭಿಪ್ರಾಯಗಳು ಬರದೇ ರೀತಿ ಶಾಶ್ವತವಾಗಿ ಆ ವ್ಯಕ್ತಿಗಳು ನಮ್ಮ ಜೊತೆ ನಮಗೆ ಅನುಕೂಲವಾಗಿ ನಡ್ಕೊಳ್ಬೇಕಾದ್ರೆ ಯಾವುದಾದರೂ ಸರಳ ಮಾರ್ಗದ ತಂತ್ರವಿಧಾನ ಇದ್ದರೆ ತಿಳಿಸ್ಕೊಡಿ ಎಂದು ಅನೇಕರು ನನಗೆ ಕೇಳಿರುತ್ತಾರೆ. ಹಾಗಾಗಿ ಇಂದಿನ ಈ ಸಂಚಿಕೆಯಲ್ಲಿ ಅತಿ ಪುರಾತನವಾದಂತಹ ಒಂದು ಆಕರ್ಷಣಾ ಶಕ್ತಿ ಅಥವಾ ಒಂದು ವಶೀಕರಣ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವಂತಹ ಒಂದು ತೈಲವನ್ನು ಮಾಡುವ ವಿಧಾನವನ್ನು ಇಂದಿನ ಈ ಸಂಚಿಕೆಯಲ್ಲಿ ನಿಮಗೆ ತಿಳಿಸಿಕೊಡಲಿದ್ದೇನೆ. ಈ ಒಂದು ಉಪಾಯವನ್ನು ತಾವು ಮಂಗಳವಾರದಂದು ಅಥವಾ ಶುಕ್ರವಾರದಂದು ಯಾವ ಸಮಯದಲ್ಲಾದರೂ ಸಹ ಇದನ್ನು ತಯಾರಿ ಮಾಡಿಕೊಳ್ಳಬಹುದು. ಬಿಳಿ ಎಕ್ಕದ ಹೂ ವಶೀಕರಣ ತಂತ್ರಗಳಿಗೆ ಈ ಬಿಳಿ ಎಕ್ಕದ ಹೂ ಹಾಗೆ ಬಿಳಿ ಎಕ್ಕದ ಎಲೆ ಅನೇಕ ದಿನಗಳಿಂದಲೂ ಬಳಸುತ್ತಿರುವಂತಹ, ಇನ್ನೂ ಕೆಲವರಿಗೆ ಇದರ ಬಗ್ಗೆ ಮಾಹಿತಿಯೇ ಇಲ್ಲ. ಆಕರ್ಷಣಾ ಶಕ್ತಿ ಹೆಚ್ಚಿಸುವಂಥದ್ದು ಹಾಗೆ ವಶೀಕರಣ ತಂತ್ರಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಕ್ಕಂಥದ್ದು ಈ ಬಿಳಿ ಎಕ್ಕದ ಹೂ ಅಥವಾ ಬಿಳಿ ಎಕ್ಕದ ಎಲೆಯನ್ನು ಸಹ ಬಳಸುತ್ತಾರೆ. ಈ ದಿನ ನಾವು ಆ ತೈಲವನ್ನು ಮಾಡುವಂತಹ ಒಂದು ರೀತಿಯನ್ನು ತಿಳಿದುಕೊಳ್ಳೋಣ. ಮೊದಲೇ ತಿಳಿಸಿದ ಹಾಗೆ ಈ ರೀತಿಯ ಬಿಳಿ ಎಕ್ಕದ ಹೂ ಒಂದು ಐದು ಹೂಗಳನ್ನು ತೆಗೆದುಕೊಳ್ಬೇಕು. ಐದು ಬಿಳಿ ಎಕ್ಕದ ಹೂಗಳು.
ಅನೇಕ ಜನರು ದಂಪತಿಗಳಲ್ಲಿ, ಹೆಚ್ಚಾಗಿ ದಂಪತಿಗಳು ಕರೆ ಮಾಡ್ತಿರ್ತಾರೆ, ಇಬ್ಬರಲ್ಲಿ ಹೊಂದಾಣಿಕೆ ಇಲ್ಲ, ಸಣ್ಣ ಪುಟ್ಟ ವಿಷಯಗಳಿಗೂ ಸಹ ಮನೆಯಲ್ಲಿ ಕಿರಿಕಿರಿ. ಹಾಗೆ ಪ್ರೇಮಿಗಳು, ಅನೇಕ ದಿನಗಳಿಂದ ನನ್ನೊಂದಿಗೆ ಚೆನ್ನಾಗಿದ್ದಂತಹ ನನ್ನ ಪ್ರೇಮಿ ಈಗ ನನ್ನನ್ನು ತಿರಸ್ಕರಿಸ್ತಾ ಇದ್ದಾರೆ ಅಥವಾ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ನಾನು ಪ್ರೀತಿಸಿದಂತಹ ಪ್ರೇಮಿ ಅಥವಾ ನನ್ನ ಪತಿ ಇರಬಹುದು, ಪತ್ನಿ ಇರಬಹುದು, ನನ್ನೊಂದಿಗೆ ಅನುಕೂಲವಾಗಿ ನಡೆದುಕೊಳ್ಳಲು ನನ್ನ ಮಾತುಗಳನ್ನು ಕೇಳಬೇಕಾದ್ರೆ ಯಾವುದಾದರೂ ತಂತ್ರವಿಧಾನ ತಿಳಿಸ್ಕೊಡಿ ಎಂದು ಅನೇಕರು ಕಾಮೆಂಟ್ಗಳಲ್ಲಿ ಕೇಳಿದ್ದಾರೆ. ಹಾಗಾಗಿ ಇಂದಿನ ಈ ವಿಡಿಯೋವನ್ನು ಅಥವಾ ಈ ತಂತ್ರದ ಮಾಹಿತಿಯನ್ನು ನಿಮಗೆ ಈ ದಿನ ತಿಳಿಸ್ಕೊಡಲಿದ್ದೇನೆ. ಈ ರೀತಿಯ ಐದು ಬಿಳಿ ಎಕ್ಕದ ಹೂ, ಹಾಗೆ ಈ ತಂತ್ರಕ್ಕೆ ನೋಡಿ ಬೇವಿನ ಎಲೆ ಒಂದು ಹತ್ತು ಎಲೆ ಆದರೆ ಸಾಕು. ಐದು ಬಿಳಿ ಎಕ್ಕದ ಹೂ ಜೊತೆಯಲ್ಲಿ ಒಂದು ಹತ್ತು ಬೇವಿನ ಎಲೆ ತೆಗೆದುಕೊಳ್ಬೇಕು. ಬಹಳ ಶಕ್ತಿಯುತವಾದದ್ದು ಈ ತೈಲವನ್ನು ಬಳಸುವ ರೀತಿ, ಯಾರಿಗೆ ಈ ತೈಲವನ್ನು ಬಳಸಬಹುದು, ಇದೆಲ್ಲರ ಮಾಹಿತಿಯನ್ನು ನಿಮಗೆ ಈ ದಿನ ಈ ಸಂಚಿಕೆಯಲ್ಲಿ ತಿಳಿಸಲಿದ್ದೇನೆ. ವಿಡಿಯೋವನ್ನೆಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅರ್ಥ ಮಾಡಿಕೊಳ್ಳಿ. ಹೊಸದಾಗಿ ನನ್ನ ಚಾನಲ್ಗೆ ಭೇಟಿ ನೀಡ್ತಾ ಇರ್ತಕ್ಕಂಥವರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಈ ವಿಡಿಯೋವನ್ನು ಒಂದು ಲೈಕ್ ಮಾಡಿ. ಈ ರೀತಿ ಹತ್ತು ಬೇವಿನ ಎಲೆಯನ್ನು ತೆಗೆದುಕೊಂಡು ಈ ರೀತಿ ಒಂದು ಸಣ್ಣ ಪಾತ್ರೆಯಲ್ಲಿ ಹಾಕಿಕೊಳ್ಬೇಕು. ವೀಕ್ಷಕರೇ, ನಾವು ಈ ಪಾತ್ರೆಯಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಈ ಬೇವಿನ ಎಲೆಯನ್ನು ತೈಲಕ್ಕಾಗಿ ಸಿದ್ಧ ಮಾಡಿಕೊಳ್ಳಬೇಕು. ಈ ರೀತಿ ಒಂದು ಪಾತ್ರೆಯಲ್ಲಿ ಇದನ್ನು ನುಣ್ಣಾಗಿ ಅರಿಯಬೇಕಾಗಿರ್ತದೆ. ಕೈಯಿಂದಲೇ ಮಾಡಬೇಕು. ನಗರ ಪ್ರದೇಶಗಳಲ್ಲಿರ್ತಕ್ಕಂಥವರು ಮಿಕ್ಸಿಯಲ್ಲಿ ಮಾಡಿಕೊಳ್ಳಬಹುದಾ? ಈ ತಂತ್ರಕ್ಕೆ ಕೆಲವು ವಿಧಿವಿಧಾನಗಳಿರ್ತವೆ, ನಾವು ಅವುಗಳನ್ನು ಅನುಸರಿಸಬೇಕು. ಕೈಯಿಂದಲೇ ಈ ರೀತಿ ಒಳ್ಳೆ ಪೇಸ್ಟ್ ಮಾದರಿಯಲ್ಲಿ ಮಾಡಿಕೊಳ್ಳಬೇಕು. ತುಂಬ ಸಮಯ ಹಿಡಿಯುತ್ತದೆ. ಈ ರೀತಿ ಐದು ಬಿಳಿ ಎಕ್ಕದ ಹೂಗಳು, ಹಾಗೆ ಇದರಲ್ಲಿ ನಾವು ಹತ್ತು ಬೇವಿನ ಎಲೆಯನ್ನು ಬಳಸಿದ್ದೇವೆ. ನಂತರ ಈ ಪಾತ್ರೆಯಲ್ಲಿ ನಂತರ ಈ ಪಾತ್ರೆಯಲ್ಲಿ ಪಚ್ಚಕರ್ಪೂರ, ಸ್ವಲ್ಪ ಮಟ್ಟಿಗೆ ಪಚ್ಚಕರ್ಪೂರವನ್ನು ಬಳಸಬೇಕು. ನೋಡಿ, ಇಷ್ಟ ಆದರೆ ಸಾಕಾಗುತ್ತದೆ ಈ ತಂತ್ರಕ್ಕೆ. ಎಕ್ಕದ ಹೂ, ಬೇವಿನ ಎಲೆ, ನೋಡಿ ಇಷ್ಟ ಆದರೆ ಸಾಕು. ಪಚ್ಚಕರ್ಪೂರವನ್ನು ಬೆರೆಸಬೇಕು. ಪಚ್ಚಕರ್ಪೂರ ನಿಮಗೆ ದಿನಸಿ ಅಂಗಡಿಗಳು ಅಥವಾ ಪೂಜಾ ಸಾಮಗ್ರಿಗಳು ಮಾರಾಟ ಮಾಡ್ತಕ್ಕಂತಹ ಶಾಪ್ಗಳಲ್ಲಿ ದೊರೆಯುತ್ತೆ. ನಂತರ ಇದನ್ನು ಮುಂದುವರಿಸಬೇಕು ಇದೇ ರೀತಿ ಇವೆಲ್ಲವನ್ನು ಸೇರಿಸಿ ಈ ರೀತಿ ತುಂಬ ನುಣ್ಣಗೆ ಅರಿಯಬೇಕಾಗಿರುತ್ತದೆ. ಈ ಮೂರು ಪದಾರ್ಥಗಳನ್ನು ಈ ರೀತಿ ವಿಡಿಯೋದಲ್ಲಿ ಕಾಣುತ್ತಿರುವ ರೀತಿ ಈ ರೀತಿ ನುಣ್ಣಗೆ ಅರಿದುಕೊಳ್ಳಬೇಕು. ಇದಾದ ನಂತರ ಇದರಲ್ಲಿ ಕೇವಲ ಒಂದು ಎರಡು ಸ್ಪೂನ್ನಷ್ಟು ಕೊಬ್ಬರಿ ಎಣ್ಣೆಯನ್ನು ಬೆರೆಸಬೇಕು. ಇದೇ ಪಾತ್ರೆಯಲ್ಲಿ ಎರಡು ಸ್ಪೂನ್ನಷ್ಟು ಕೊಬ್ಬರಿ ಎಣ್ಣೆಯನ್ನು ಬೆರೆಸಬೇಕು. ಇವೆಲ್ಲವನ್ನು ಈ ರೀತಿ ನೀಟಾಗಿ ಬೆರೆಸಬೇಕು. ವೀಕ್ಷಕರೇ, ಈ ತಂತ್ರವನ್ನು ತಾವು ಮಂಗಳವಾರ ಮತ್ತು ಶುಕ್ರವಾರ ಯಾವುದೇ ಸಮಯದಲ್ಲಾದರೂ ಸಹ ಈ ತೈಲವನ್ನು ಸಿದ್ಧ ಮಾಡಿಕೊಳ್ಳಬಹುದು. ಈ ರೀತಿ ಸಿದ್ಧ ಮಾಡಿಕೊಂಡಂತಹ ಈ ತೈಲವನ್ನು ತಾವು ಮಂಗಳವಾರ ಪ್ರಯತ್ನಿಸಿದ್ದರೆ ಮಂಗಳವಾರದಿಂದ ಅಥವಾ ಶುಕ್ರವಾರ ಪ್ರಯತ್ನ ಮಾಡಿದ್ದಲ್ಲಿ ಶುಕ್ರವಾರದಿಂದ ಒಂದು ದಿನದ ಮಟ್ಟಿಗೆ ಇದೇ ರೀತಿ ಈ ಪಾತ್ರೆಯಲ್ಲಿ ಇರಿಸಬೇಕು. ಅಥವಾ ಗಾಜಿನ ಪಾತ್ರೆ ಇದ್ದರೆ, ಸಣ್ಣದಾದಂಥ ಒಂದು ಗಾಜಿನ ಪಾತ್ರೆ ಇದ್ದರೆ ಗಾಜಿನ ಪಾತ್ರೆಯಲ್ಲಿ ಕೂಡ ಇದನ್ನು ಇಟ್ಕೊಳ್ಬಹುದು.
ಈ ತೈಲವನ್ನು ಏನು ಮಾಡಬೇಕು? ನಾವು ಪ್ರೀತಿಸಿದಂತಹ ಪ್ರೇಮಿ ಇರಬಹುದು, ನನ್ನ ಸ್ನೇಹಿತರಿರಬಹುದು, ಅಥವಾ ದಂಪತಿಗಳಲ್ಲಿ ಪತಿ ಅಥವಾ ಪತ್ನಿ ಹೊಂದಾಣಿಕೆ ಇಲ್ಲದೆ ಇದ್ದಲ್ಲಿ ಈ ತೈಲವನ್ನು ಇಪ್ಪತ್ನಾಲ್ಕು ಗಂಟೆಯ ನಂತರ ನೋಡಿ, ನಾವು ಬೆರೆಸಿದಂತಹ ತೈಲ ಈ ರೀತಿ ಇರುತ್ತದೆ. ಈ ತೈಲವನ್ನು ಆ ವ್ಯಕ್ತಿಗಳು ಧರಿಸುವಂತಹ ವಸ್ತ್ರಕ್ಕಾಗಲಿ ಅಥವಾ ಅವರು ತೊಡುವಂತಹ ಪಾದರಕ್ಷೆಗಳಿಗೆ ಈ ಒಂದು ತೈಲವನ್ನು ಹಚ್ಚಬಹುದು. ಈ ತೈಲವನ್ನು ನಾವು ಬಯಸಿದಂತಹ ವ್ಯಕ್ತಿಗಳ ಮೇಲೆ ಹಚ್ಚುವುದರಿಂದ, ಈ ಒಂದು ಪ್ರಯೋಗವನ್ನು ಮಾಡೋದ್ರಿಂದ ಆ ವ್ಯಕ್ತಿಗಳು ನಿಮಗೆ ಶಾಶ್ವತವಾಗಿ ನಿಮ್ಗೆ ಹೊಂದಾಣಿಕೆಯಾಗಿ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ತಾರೆ. ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ ವಶೀಕರಣಕ್ಕೆ ಸಂಬಂಧಿಸಿದ್ದು. ಪ್ರತಿಯೊಂದರಲ್ಲಿಯೂ ನಿಮ್ಮಲ್ಲಿ ನಾನು ಮಾಡಿರುವಂತಹ ಮನವಿ ಅಂದರೆ, ಈ ರೀತಿಯ ತಂತ್ರವಿಧಾನಗಳನ್ನು ಕೇವಲ ಒಳ್ಳೆಯ ಉದ್ದೇಶಗಳಿಗಾಗಿ ಮಾತ್ರ ಬಳಸಿಕೊಳ್ಳಬೇಕು. ಬೇರೊಬ್ಬರಿಗೆ ಸಮಸ್ಯೆ ನೀಡುವ ಉದ್ದೇಶದಿಂದ, ಅವರ ಮನನೋಯಿಸುವ ಉದ್ದೇಶದಿಂದ ಈ ತಂತ್ರಗಳನ್ನು ಬಳಸಿಕೊಳ್ಳಬಾರದು. ಈ ತಂತ್ರವನ್ನು ಮಾಡೋದ್ರಿಂದ ದಂಪತಿಗಳ ಮಧ್ಯೆ ಅನ್ಯೋನ್ಯತೆ ಬೆಳೆಯುತ್ತದೆ. ಹಾಗೆ ಸ್ನೇಹಿತರಲ್ಲಿ ಸ್ನೇಹಿತರಲ್ಲಿ ನಿಮ್ಮನ್ನು ಎಂದಿಗೂ ಸಹ ಆ ವ್ಯಕ್ತಿಗಳು ನಿಮ್ಮನ್ನು ದೂರ ಮಾಡಿಕೊಳ್ಳಲು ಬಯಸೋದಿಲ್ಲ. ದೂರವಾಗಿರ್ತಕ್ಕಂತಹ ಪ್ರೇಮಿಗಳು ನನ್ನಿಂದ ಈಗ ನನ್ನ ಪ್ರೇಮಿ ಇನ್ನೇನು ನನ್ನಿಂದ ದೂರ ಶಾಶ್ವತವಾಗಿ ದೂರ ಆಗೋದಕ್ಕೆ ಬಯಸ್ತಾ ಇದ್ದಾರೆ ಎಂಬುವಂತಹ ಸಂದರ್ಭದಲ್ಲಿ ಈ ರೀತಿ ಬಿಳಿ ಎಕ್ಕದ ಹೂ, ಹಾಗೆ ಬೇವಿನ ಎಲೆ, ಪಚ್ಚಕರ್ಪೂರ, ಹಾಗೆ ಸ್ವಲ್ಪ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಬಳಸಿ ನಾವು ಮಾಡಿರ್ತಕ್ಕಂತಹ ಈ ತೈಲವನ್ನು ಅವರು ತೊಡುವಂತಹ ವಸ್ತ್ರಗಳು, ಅವರು ತೊಡುವಂತಹ ಬಟ್ಟೆಗಳಿರಬಹುದು, ಅವರು ತೊಡುವಂತಹ ಚಪ್ಪಲಿ, ಶೂಸ್, ಪಾದರಕ್ಷೆಗಳೇನಿದೆ ಆ ಪಾದರಕ್ಷೆಗಳಿಗೆ ಹಚ್ಚೋದ್ರಿಂದ ಆ ವ್ಯಕ್ತಿಗಳು ಆ ವಸ್ತ್ರವನ್ನಾಗಲಿ ಆ ಪಾದರಕ್ಷೆಗಳನ್ನು ಧರಿಸ್ಕೊಳ್ಳೋದ್ರಿಂದ ಅವರು ನಿಮ್ಮ ಕಡೆ ಆಕರ್ಷಿತರಾಗ್ತಾರೆ. ಶಾಶ್ವತವಾಗಿ ಅವರು ನೀವು ಹೇಳಿದ ರೀತಿಯೇ ನಡ್ಕೊಂಡು ಬರ್ತಾರೆ. ಆ ವ್ಯಕ್ತಿಗಳು ಸ್ತ್ರೀ ಆಗಿರಬಹುದು, ಪುರುಷನಾಗಿರ್ಬಹುದು. ಈ ತಂತ್ರ ಮಾಡ್ತಕ್ಕಂಥದ್ದಕ್ಕೆ ನಿಗದಿಯಾಗಿರ್ತಕ್ಕಂಥ ಸಮಯ ಇಲ್ಲ. ಮಂಗಳವಾರ ಮತ್ತು ಶುಕ್ರವಾರ ಯಾವುದೇ ದಿನ ಆದರೂ ಸಹ ಈ ಒಂದು ತೈಲವನ್ನು ತಾವು ತಯಾರಿ ಮಾಡಿಕೊಳ್ಬಹುದು. ಈ ತಯಾರಿ ಮಾಡಿದ ನಂತರ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಈ ರೀತಿ ಒಂದು ಪಾತ್ರೆಯಲ್ಲಾಗಲಿ ಅಥವಾ ಗಾಜಿನ ಪಾತ್ರೆಯಲ್ಲಾಗಲಿ ಇದನ್ನು ಶೇಖರಣೆ ಮಾಡಿರಬೇಕು. ಇಪ್ಪತ್ನಾಲ್ಕು ಗಂಟೆ ನಂತರ ಇದರಲ್ಲಿರ್ತಕ್ಕಂತಹ ತೈಲವನ್ನು ನಾನು ಮೊದಲೇ ಹೇಳಿದ್ದೇನೆ, ಅವರ ವಸ್ತ್ರಗಳಾಗಿರಬಹುದು, ಪಾದರಕ್ಷೆಗಳಿಗೆ ಇವುಗಳನ್ನ ಹಚ್ಚೋದ್ರಿಂದ ಆ ವ್ಯಕ್ತಿಗಳು ಮತ್ತೆ ಆ ವಸ್ತ್ರಗಳಾಗಲಿ ಆ ಪಾದರಕ್ಷೆಯನ್ನಾಗಲಿ ಬಳಸಬೇಕು. ಅಂತಹ ಸಮಯದಲ್ಲಿ ಆ ವ್ಯಕ್ತಿಗಳು ಯಾರು ಈ ತಂತ್ರವನ್ನು ಮಾಡಿರ್ತೀರ ಅವರು ನಿಮ್ಮ ಪರವಾಗಿ ನಿಮಗೆ ಅನುಕೂಲವಾಗಿ ನಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿ ಸಂದೇಹ ಇಲ್ಲ.
ಎಲ್ಲಿಯವರೆಗೂ ಈ ತಂತ್ರ ನಡೆಯುತ್ತೆ, ಎಷ್ಟು ದಿನಗಳವರೆಗೂ ಇರ್ತದೆ, ಪದೇ ಪದೇ ಇದನ್ನು ಪ್ರಯತ್ನ ಮಾಡ್ತಾ ಇರಬೇಕಂತ ಅನೇಕರು ಕೇಳ್ತಾರೆ. ದಂಪತಿಗಳಾಗಿದ್ದರೆ ಒಮ್ಮೆ ಪ್ರಯತ್ನಿಸಿದರೆ ಸಾಕು, ಅಥವಾ ಸ್ನೇಹಿತರಾಗಿರಬಹುದು, ಪ್ರೇಮಿಗಳಾಗಿರಬಹುದು. ನಿಮ್ಮಲ್ಲಿ ಸಮಸ್ಯೆ ಕಂಡ ಪ್ರತಿಯೊಂದು ಬಾರಿಯೂ ಸಹ ಈ ತಂತ್ರವಿಧಾನವನ್ನು ತಾವು ಪ್ರಯತ್ನ ಮಾಡ್ತಾ ಬರಬಹುದು. ಈ ತಂತ್ರವನ್ನು ಒಳ್ಳೆಯ ಉದ್ದೇಶಕ್ಕಾಗಿ ಬೆಳೆಸಿ. ಈ ತಂತ್ರ ಮಾಡೋದ್ರಿಂದ ಆ ವ್ಯಕ್ತಿಗಳು ಎಂದಿಗೂ ಸಹ ನಿಮ್ಮಿಂದ ದೂರವಾಗೋದಿಲ್ಲ. ಬಹಳ ಸುಲಭವಾದದ್ದು, ಅಷ್ಟೇ ಶಕ್ತಿಯುತವಾದದ್ದು. ಪುರಾತನ ಕಾಲದ ಕಾಲದಲ್ಲಿನ ಒಂದು ಮಹಾದ್ಭುತವಾದಂತಹ ಒಂದು ಉಪಾಯವನ್ನು ಈ ದಿನ ನಿಮಗೆ ತೋರಿಸಿಕೊಟ್ಟಿದ್ದೇನೆ. ತಪ್ಪು ಕಾರಣಗಳಿಗಾಗಿ ಬಳಸ್ಕೊಳ್ಬೇಡಿ. ಇನ್ನೂ ಹೆಚ್ಚಿನ ತಂತ್ರವಿಧಾನ ತಿಳ್ಕೊಳ್ಳೋದಕ್ಕೆ ಈ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿಯನ್ನು ನಿಮಗೆ ತಿಳಿದಿರ್ತಕ್ಕಂಥ ಸ್ನೇಹಿತರೊಂದಿಗೂ ಬಂಧುಗಳೊಂದಿಗೂ ಶೇರ್ ಮಾಡಿಕೊಳ್ಳಿ. ಹತ್ತಾರು ಜನಕ್ಕೆ ಇದರ ಒಂದು ಉಪಯೋಗವನ್ನು ಪಡೆಯೋದಕ್ಕೆ ನೀವು ಸಹ ಅವರಿಗೆ ಸಹಾಯ ಮಾಡಿದಂತಾಗುತ್ತೆ. ವಿಡಿಯೋವನ್ನು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.